ಪುನಃ ಅದನ್ನೇ ಮಾಡ್ತೀನಿ. ನಾವು ಮಾಡೋದೇ ಕೆಲಸ, ಬೇರೆ ಯಾರೂ ಮಾಡ್ತಾ ಇಲ್ಲ, ನಮ್ಮ ಮೂಲಕ ಯಾರೋ ಮಾಡ್ತಾ ಇದ್ದಾರೆ ಅಂತ ನಮಗೆ ಇದುವರೆಗೂ ಬಂದಿಲ್ಲ, ಬರಲ್ಲ. ಯಾಕೆ? ಆ ಥರ ಬೆಳೆದು ಬಂದಿದ್ದೀವಿ, ಆ ಥರ ಬೆಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಪುನಃ ನೆನಪಿಸ್ಕೊಳ್ಳೋಕ್ಕೆ ಇನ್ನೊಂದು ಪುನಃ ಅದೇ ಕಗ್ಗಗಳನ್ನು ಪುನಃ ಮಾಡೋಣ. 361, ಒಂದು ಮೂರು ಕಗ್ಗ ಮಾಡೋಣ. ಪುನಃ ಅದನ್ನೇ ಮಾಡ್ತೀನಿ. ಯಾಕೆಂದರೆ ಈ ಕಗ್ಗ ಪದೇ ಪದೇ ನಾವು ನಮ್ಮ ಅಹಂಕಾರವನ್ನು ಕಡಿಮೆ ಮಾಡಬೇಕಾದ್ರೆ ಈ ಕಗ್ಗಗಳು ಒಳಗಡೆ ಜ್ಞಾಪಿಸ್ಕೋತಾ ಇರ್ಬೇಕು ನಾವು. ಇಲ್ಲಾಂದರೆ ನಾವೇ ಅಂತ ಅದು ಹೋಗಲ್ಲ. ಎಲ್ಲಿಯೋ ಆಯಿತಾ, ಎಲ್ಲಿಯೋ ವಿಧಿಯ ಗೂಢದ ಕರ್ಮಶಾಲೆಯಲ್ಲಿ ಸಿಕ್ತಾ 361. ಎಲ್ಲಿಯೋ ವಿಧಿಯ ಗೂಢದ ಕರ್ಮಶಾಲೆಯಲ್ಲಿ ನಿಲ್ಲದೆ ಆಡುತ್ತಿಹವು ಯಂತ್ರಕೀಲುಗಳು.
ಮಿಷನ್ ಸುತ್ತಾ ಇದೆ ಅಷ್ಟೇ ಯಂತ್ರ.
ಮಹತ್ತತ್ವದಲ್ಲಿ ಕೆಲಸ ಆಗ್ತಾ ಇದೆ, ಯಂತ್ರಕೀಲುಗಳು.
ಹ್ಮ್. ಹ್ಮ್.
ನೀವೇನು ಅನ್ಕೋತೀರ ನಾನೇ ಮಾಡ್ತಾ ಇರೋದು ಅಂತ, ಹೌದಾ? ನೋಡು, ನಾನು ಅವ್ನಿಗೆ ಆ ಥರ ಹೇಳಿದೆ, ಇವ್ನಿಗೆ ಈ ಥರ ಹೇಳಿದೆ, ಅವ್ನು ಮಾಡಬೇಕಾಗಿತ್ತು, ಅವ್ನಿಗೆ ಹಿಂಗೆ ಮಾಡಬೇಕಾಗಿತ್ತು, ನೀನು ಹಿಂಗೆಲ್ಲ ಹಿಂಗೆ ಮಾಡು ಅಂತ ಹೇಳಿದೆ, ಪುನಃ ಅದನ್ನು ಹೇಳ್ಕೊಳ್ಳೋದು. ಎಲ್ಲ ಆಗು ಹೋಗುಗಳು ಆ ಚಕ್ರಗತಿಯಂತೆ. ಏನೇನು ಆಗ್ತಾ ಇದೆ ಅದೆಲ್ಲ ಗೂಢದಲ್ಲಿ ಆಗ್ತಾ ಇದೆ, ಆ ಚಕ್ರಗತಿಯಂತೆ ಆಗ್ತಾ ಇದೆ. ತಲ್ಲಣವ ನಿನಗೇಕೆ, ನಿನಗೆ ಯಾಕಪ್ಪ ಕಷ್ಟ? ಎಲ್ಲ ಇಡೀ ಪ್ರಪಂಚವನ್ನೇ ತಲೆ ಮೇಲೆ ಹಾಕ್ಕೊಂಡು ಕೂತಿದ್ದೀರಲ್ಲ, ಅವನಿಗೇನು ಕೆಲಸ?
ಹ್ಮ್.
ನಿಮ್ಮ ಹಿಂದೆ ಎಷ್ಟೋ ಜನ್ಮ ಆಗೋಗಿದೆ, ಎಷ್ಟೋ ಜನರನ್ನ ಅವನು ಮಾಡಿದ್ದಾನೆ, ನಿಮ್ಮ ಹಿಂದೆ ಎಷ್ಟೋ ಜನರು ತಯಾರು ಮಾಡಲಿಕ್ಕಿದ್ದಾನೆ. ಯಾರು? ಗೂಢದ ಕರ್ಮಶಾಲೆ ಫ್ಯಾಕ್ಟ್ರಿ ನಡೀತಾ ಇದೆ, ನಿಮ್ಮದೇನು ತಲ್ಲಣ, ನಿಮ್ಗೆ ಯಾಕೆ ತಳಮಳ?
ಹ್ಮ್.
ಸೊ ಇದು ನಮ್ಮ ಸ್ಟುಪಿಡಿಟಿನ ಸ್ವಲ್ಪ ತೋರಿಸೋದಕ್ಕೆ. ನಾನು ನೀನು ಎನ್ನದಿರು ಹೀನ, ಬರೀ ಮಾನವ ಅಂತ ಹೇಳಿಲ್ಲ,
ಏನ ಮಾನವ. ಏನು?
ನಾನು ನೀನು ಅಂತ ಹೇಳೋನು ಹೀನ ಮಾನವ ಅಂತ. ಗೊತ್ತಾಯ್ತಾ? ಅಲ್ಲಿ ನಾನು ನೀನು ಯಾಕಿಲ್ಲ ಅಂದರೆ ಏಕತ್ವವನ್ನು ಪಶ್ಯತ ಅಂತ ಹೇಳ್ತೀವಲ್ಲ, ಏಕತ್ವದಲ್ಲಿ ನಾನು ನೀನು ಎಲ್ಲ ಏನಿಲ್ಲ. ಯಾರೇನು ಹೇಳಿದ್ರು yes, accepted, acceptance of fact is maturity. So 361 ಆಯ್ತಲ್ಲ, ಅರ್ಥ ಆಯ್ತದು. 363 ಆತುರತೆ. ಈಗ ಅಲ್ಲಿ ಕೆಲಸ ಆಗ್ತಾ ಇದೆ, ನೀವು ಕೆಲಸ ಮಾಡೋವಾಗ ಏನು ಮಾಡ್ತೀರಾ? ಓ ಇದೆಲ್ಲ ಆಗ್ಬೇಕು, ಇದೆಲ್ಲ ಅರ್ಜೆಂಟ್, ಇದು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಏನು ಅರ್ಜೆಂಟ್, ಓ ಅಲ್ಲಿ ಅದೆಲ್ಲ ಇಲ್ಲ. ಆತುರತೆ
ಏನಿಲ್ಲ.
ಏನಿರದು ವಿಧಿಯ ಯಂತ್ರ ಚಲನೆಯಲ್ಲಿ, ಅಲ್ಲಿ ಏನು ಆತುರತೆ ಇಲ್ಲ. ಭೀತತೆ, ಈಗ ನಮಗೆ ಭಯ ಇದೆ, ಆಗುತ್ತೋ ಇಲ್ಲ, ಅಲ್ಲಿ ಭಯನೂ ಇಲ್ಲ. ವಿಸ್ಮೃತಿ, ಕನ್ಫ್ಯೂಷನ್, ನಮ್ಮ ಕನ್ಫ್ಯೂಷನ್ನು ಆಗುತ್ತೆ, ನಮ್ಮ ಕೆಲಸ ಆಗುತ್ತೋ ಇಲ್ವೋ, ಹಿಂಗಾಗುತ್ತೆ ಹೆಂಗೋ, ಅದು ಇಲ್ಲ. ನಮಗೇನೇನಾಗುತ್ತೆ ಅದೆಲ್ಲ ಇಲ್ಲ. ನಾವು ಕನ್ಫ್ಯೂಷನ್ನು ಭೀತಿ ಎಲ್ಲ ಇಟ್ಕೊಂಡು ನಾನೇ ಮಾಡಿದ್ದೆ. ಸಾಧಿಪುದೆಲ್ಲವನ್ನು ನಿಲ್ಲದೆ, ಸಾಧಿಪುದು ಎಲ್ಲವನ್ನು ನಿಲ್ಲದೆ, ತಪ್ಪದೆ ಬೀಳದೆ ಕಾತರತೆ ನಿನಗೇಕೆ, ನಿನ್ಗೆ ಯಾಕೆ ಅರ್ಜೆಂಟ್? ಯಾರು ಹೇಳ್ತಾ ಇದ್ರೆ ಹೇಸನ್ ಸ್ಲೋಲಿ, ನೀವು ಯಾರು ಹೇಸನ್ ಸ್ಲೋಲಿ, ಚಿನ್ಮಯಾನಂದ ಹೇಸನ್, ನಿಧಾನ ಸಮಾಧಾನ ಎಲ್ಲ ಮಾಡ್ತಾ ಇದ್ದಾನೆ ಅಂದರೆ ನಿಮ್ಗೆ ಯಾಕೆ ಅರ್ಜೆಂಟ್, ನಿಮ್ಗೆ ಯಾಕೆ ದುಗುಡ ದುಮ್ಮಾನ?
ಹಾಂ.
ಅಲ್ಲ, ಮನಸ್ಸು ಇದನ್ನು ಆಕ್ಸೆಪ್ಟ್ ಮಾಡಲಿಕ್ಕೆ ತಯಾರಾಗಿರಬೇಕು. ಯಾಕೆ ತಯಾರಾಗಿಲ್ಲ ಅಂದರೆ ವಾಸನೆಗಳು ಅಷ್ಟು ಪ್ರಬಲವಾಗಿ ಯಾವುದನ್ನು ಕೇರ್ ಮಾಡ್ದೇ ನಮ್ಮನ್ನು ಎಳ್ಕೊಂಡು ಹೋಗ್ತಾ ಇರೋದ್ರಿಂದ ನಮಗೆ ಅಲ್ಲಿ ವ್ಯವಧಾನ ಸ್ವಲ್ಪನೂ ವ್ಯವಧಾನನೇ ಇಲ್ಲ, ನಮಗೆ ಯೋಚನೆ ಮಾಡೋಕ್ಕೆ ಅವಕಾಶನೇ ಇಲ್ಲ. We jump, ಹೌದಾ ಅಲ್ವಾ? ಯಾರು ಏನಾರು ಮಾಡಿದ್ರೆ ಸಡನ್ನಾಗಿ ಉತ್ತರ ಹೇಳ್ತೀರಾ ಇಲ್ವಾ? ಸುಮ್ಮನೆ ಕೂತ್ಕೊಳ್ಳೋಕೆ ಆಗಲ್ಲ ನಮಗೆ, ಉತ್ತರ ಹೇಳೇ ಹೇಳ್ತೀರಾ. ಎಲ್ಲಿಂದ ಬಂತದ್ದು ಶಕ್ತಿ?
ಮಹತ್ವ.
ಮಹತ್ವಕ್ಕೆ ಹಾಕ್ಬಿಟ್ರಾ? ನಿಮ್ಮದೇನಿಲ್ವಾ?
ನಮ್ದೇನಿಲ್ಲ, ಕೀಲರ್.
ಇದು ಬುದ್ಧಿವಂತಿಕೆ. ರಿಯಾಕ್ಷನ್ ಆದಾಗ ಮಹತ್ತತ್ವ, ಒಳ್ಳೇದಾಗ ನಾನು.
ಇಲ್ಲ, ಅದು ಹೇಳ್ಬಾರ್ದಲ್ಲ. ಇದು ಮೂರು ಲೈನ್ ಸ್ವಲ್ಪ ಸೌಂಡ್ ಹೇಳಿ. ಸಾಧಿತ ಫಲವನ್ನು ನಿಲ್ಲದೆ, ತಪ್ಪದೆ, ಬಿಡದೆ.
363 ಭೀತತೆಯೂ ಇರದು, ವಿಸ್ಮೃತಿಯೂ ಇರದೆಂದು.
ಹಾಂ. ಹ್ಞೂ.
ವಿಸ್ಮೃತಿ ಅಂದರೆ ಕನ್ಫ್ಯೂಷನ್ ಇರಲ್ಲ.
ಹಾಂ.
ಸಾಧಿಪುದು ಎಲ್ಲವನು, ಎಲ್ಲವನ್ನು ಸಾಧಿಸ್ತದೆ, ನಿಲ್ಲದೆ ತಪ್ಪದೆ ಬೀಳದೆ.
ಅದೇ ಎಲ್ಲ ಮಾಡ್ಕೊಂಡು ಹೋಗುತ್ತೆ ಅಂತ.
ಪರ್ಫೆಕ್ಟ್. ನಿಮ್ಮನ್ನು ಈ ರೀತಿ ಯೋಚನೆ ಮಾಡಿಸೋದು ಅದೇ.
ಹ್ಞೂ.
ಇವಾಗ ಹೇಳಿದ್ರಲ್ಲ ಮಹತ್ತತ್ವ ಅಂತ, ಅದೇ ನಗಿಸೋದು ಮಹತ್ತತ್ವನೇ, ಅಳಿಸೋದು ಮಹತ್ತತ್ವನೇ. ಕಾತರತೆ ನಿಮ್ಗೆ ಯಾಕೆ ಅರ್ಜೆಂಟು ಅಂದರೆ ನಿಮ್ಮ ಸ್ಪೀಡನ್ನು ಕಡಿಮೆ ಮಾಡಿ.
ಕಮ್ಮಿ ಮಾಡುತ್ತೆ.
ಸ್ಪೀಡನ್ನು ಯಾಕೆ ಸ್ಪೀಡು, ಯಾಕೆ ಸ್ಪೀಡು ನೋಡಿ. ಖದ್ಯೋತನಂತೆ ಬಿಡುಗೊಡದೆ ಧರ್ಮವ ಚರಿಸು. ಖದ್ಯೋತ, ಖ ಅಂದರೆ ಆಕಾಶ, ದ್ಯೋತ ಅಂದರೆ ಬೆಳಗವನು, ಸೂರ್ಯ. ಖದ್ಯೋತನಂತೆ ಬಿಡುಗೊಡದೆ ಧರ್ಮವ ಚರಿಸು. ಅವನೇನಾರು ಅವನಿಗೇನು ಬೋನಸ್ ಕೊಡ್ತೀರಾ, ಸಂಬಳ ಕೊಡ್ತೀರಾ, gratuity, PL, CL, medical leave, sick leave, ಅವನಿಗೆ ಸೂರ್ಯನಿಗೆ
ಹ್ಞೂ. ಹ್ಞೂ.
ಅದು ಕೊಡು, ಇದು ಕೊಡು, ಎಲ್ಲ ಕೊಡು, ಎಲ್ಲ ಕೊಡು, ಎಲ್ಲ. ಅವ್ನು ಕೆಲಸ ಮಾಡ್ತಾ ಇಲ್ವಾ? ಖದ್ಯೋತನಂತೆ ಸೂರ್ಯನಂತೆ ಬಿಡುಗೊಡದೆ ಧರ್ಮವ ಚರಿಸಿ. ನಮಗೆ ಪ್ರತ್ಯಕ್ಷ ದೈವ ಯಾರು? ಸೂರ್ಯ. ನಮ್ಮಲ್ಲಿರೋ ಪಾರ್ಟ್, ಪ್ರತಿ ಪಾರ್ಟು ಸೂರ್ಯ ಇಲ್ಲದೆ ಹೋದರೆ ಕೆಲಸ ಮಾಡಲ್ಲ. ನಮ್ಮಲ್ಲಿ ಕೆಲಸ ಮಹತ್ತತ್ವ ಅಂದರೆ ಸೂರ್ಯನ ಸೇರಿಸ್ಕೊಳ್ಳಿ. ಅವನು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರ್ಬೇಕಾ? ನಿಮ್ಮದೇನು ಬೆಳಿಗ್ಗೆ 11 ಗಂಟೆ ಆಯ್ತು ರೀ, ರಾತ್ರಿ ಲೇಟ್ ಆಯಿತು ಮಲಗುವಾಗ. You have taken freedom ಇದಕ್ಕೆ, ಇಂಟೆಲಿಜೆನ್ಸ್ಗೆ. ಒಂದು ಸಮಯವನ್ನು ಪಾಲನೆ ಮಾಡಿ ನೋಡೋಣ. ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಹೇಳಬೇಕು, ಇಷ್ಟೊತ್ತಿಗೆ ಬರಬೇಕು, ಇಷ್ಟೊತ್ತಿಗೆ ತಿನ್ನಿ, ಇಷ್ಟೊತ್ತಿಗೆ ಆಗಲ್ಲ. ಯಾಕಾಗಲ್ಲ? ಅದೆಲ್ಲ ಆಗದೆ ಹೋದರೆ ಆಧ್ಯಾತ್ಮ ಹೆಂಗಾಗುತ್ತೆ? ಆಧ್ಯಾತ್ಮಕ್ಕೆ ಬೇಕಾಗಿರೋದೇ ಡಿಸಿಪ್ಲಿನ್ ಲೈಫ್. ಚಿನ್ಮಯಾಂದ್ರ ಹೇಳ್ತಾರೆ, the peace I am referring is not the peace of grave. ಸ್ಮಶಾನದಲ್ಲಿ ಕೂಡ ಶಾಂತಿ ಸಿಗುತ್ತೆ, ಅದಲ್ಲ. The peace I am referring is the peace obtained by a cultured man out of his disciplined living. ಶಿಸ್ತಿನ ಜೀವನ ಮಾಡಿದಾಗ ಒಬ್ಬನ ಮನಸ್ಸಲ್ಲಿ ಶಾಂತಿ ಬರುತ್ತಲ್ಲ, ಅದು ಪೀಸ್. ಗೊತ್ತಾಯ್ತಾ? ಶಿಸ್ತಿನ ಜೀವನ, ರುಟೀನ್. ರುಟೀನಲ್ಲಿ ಯಾವ ಇಷ್ಟೊತ್ತಿಗೆ ಒಬ್ಬ ಈ ಶಿವಾನಂದರು ಹೇಳ್ತಾರೆ, ಸಾಧನೆಯಲ್ಲಿ ನಿಮ್ಮ ನಿಮ್ಮ ನಡತೆಗಳು ಎಲ್ಲ ಇನ್ನೊಬ್ಬರಿಗೆ ಕನ್ನಡಿ ಥರ ಕಾಣುತ್ತೆ, ಆದರೂ ಪರವಾಗಿಲ್ಲ. ನಾವು ಮಾತಾಡುವಾಗ I will tell you afterwards, ಎಲ್ಲ ಒಳಗಡೆ ಗುಟ್ಟು ಗುಟ್ಟೆ ಮಾತಾಡ್ತಾರೆ. ಅವರ ಹಂಗಲ್ಲ, ಏನು ಮಾತಾಡಿ ಯೋಚನೆ ಮಾಡ್ತಾರೆ ಅದು ಮಾತಾಡ್ತಾರೆ, ಹೇಗಿರ್ತಾರೆ ಹಾಗೆ, ಒಳಗೊಂದು ಹೊರಗೊಂದಿಲ್ಲ. ಸೊ ನಿಮ್ಮ ನಡತೆ ಕನ್ನಡಿ ಮನೆಯ ಒಳಗಡೆ ಇದ್ದಂಗೆ ಇರುತ್ತೆ. Don't worry, you are on the right path. ಇಷ್ಟೊತ್ತಿಗೆ ಇದೇ ಮಾಡ್ತೀರಾ, ಇಷ್ಟೊತ್ತಿಗೆ ಇಲ್ಲಿರ್ತಾರೆ, ಯಾರು ಬೇಕಾದ್ರೆ ನಿಮ್ಮನ್ನು ಊಹಿಸ್ಬೋದು, ಅಷ್ಟು ಪರ್ಫೆಕ್ಟಾಗಿರ್ತೀರ. ಸೂರ್ಯನ ಹಾಗೆ ಮಾಡಲ್ಲ ನೀವು, ಮತ್ತು ನಿಮ್ಮದು ಯಾಕೆ ಸಪ್ರೇಟಾಗಿ? ಎಲ್ಲ ಅನುಕರಣೆ, ಅವರನ್ನು ನೋಡಿ ಇವರನ್ನು ಇವರು ಯಾರ್ಯಾರೋ ಗಾಡ್ ಫಾದರ್ಸ್, ಸಿನಿಮಾದವರು, ಕ್ರಿಕೆಟ್ನವರು, ಟೆನ್ನಿಸ್ ಅವರು, ಅವರನ್ನೆಲ್ಲ ಇದಿಟ್ಕೊಂಡು ಇಟ್ಕೊಂಡು ನಾವು ಟಾರ್ಗೆಟ್ ಗೋಲ್ ಇಟ್ಕೊಂಡು ನಾವು ಮಾಡಿದ್ರೆ ಮಕ್ಕಳು ಹೇಗೆ ಏನು ಕಲಿತಾರೆ? ಹಾಂ, So peace obtained by a cultured man out of his disciplined living, that is the real peace. ಅಲ್ಲಿಗೆ ನಮಗೆ ಬೇಕಾಗಿರೋದೇನು? ಡಿಸಿಪ್ಲಿನ್ಡ್ ಲಿವಿಂಗ್, ಶಿಸ್ತಿನ ಜೀವನ.
ಜೀವನ.
ಶಿಸ್ತಿಲ್ಲದೆ ಹೋದರೆ ಅಧ್ಯಾತ್ಮ ಸಾಧ್ಯ ಇಲ್ಲ. ಇನ್ನೊಂದು ಕಗ್ಗ ಮಾಡಿ ನಿಲ್ಲಿಸ್ತೀನಿ. 492, 492. ಸೊ ಏನು ನಾವು ಸಾಧನೆ ಮಾಡ್ಬೋದು ಈ ಅಧ್ಯಾತ್ಮದಲ್ಲಿ? ಇಷ್ಟೆಲ್ಲ ವಿಷಯ ತಿಳ್ಕೊಂಡಿದ್ದೀವಿ, ವಾಸನೆಗಳು ಕಡಿಮೆ ಮಾಡಬೇಕು, ಏನಾದರೂ ಸ್ವಲ್ಪ ನಾವು ಮುಂದುವರಿಬೇಕಂದ್ರೆ ನೋಡಿ, ಬಹಿರಂತ 492 ಸಿಗ್ತಾ?
ಹ್ಮ್
ಬಹಿರಂತರೈಕ್ಯವನ್ನು ನೆನಪಾಗಿಸಲೆಂದು. ಬಹಿರ್ ಅಂತರ, ಒಳಗಡೆ ಇರೋದು ಪರಮಾತ್ಮ ತತ್ವ, ಹೊರಗಡೆ ಇರೋದು ಪರಮಾತ್ಮ ತತ್ವ, ಹೌದಾ? ಎರಡರ ಐಕ್ಯವನ್ನು ನೆನಪಾಗಿಸಲೆಂದು ವಿಹಿತ ಯಾವುದು? ಆಚಮನ, ಅರ್ಘ್ಯ, ಪೂಜೆ, ನೈವೇದ್ಯ. ಗುಹೆಯೊಳಗಣದ ಹೊರಗಣದ ಕೂಡಿಸುವ ಉಪಾಯ. ಗುಹೆ ಒಳಗಡೆ ಇರೋ ಪರಬ್ರಹ್ಮತತ್ವ, ಹೊರಗಡೆ ಇರೋ ಬ್ರಹ್ಮತತ್ವ, ಅದನ್ನು ಸೇರಿಸೋದು ಉಪಾಯ ಪೂಜೆ. ಎರಡು ಒಂದೇ. ಸಹಭಾವದಕ್ಕೆ ಸರಿ, ಅದೆರಡು ಒಂದೇ ಅಂತ ಭಾವನೆ ಅದಕ್ಕೆ ಸರಿ. ಒಳಗಡೆ ಇರೋದು ಹೊರಗಡೆ ಇರೋದು ಬೇರೆ ಅಲ್ಲ. ಇದು ಇಂಟೆಲೆಕ್ಚುಲಿ it is understood.
ಹ್ಮ್
ಅನುಭವಕ್ಕೆ ಹೇಗೆ ತರೋದು? ಒಳಗಡೆ ಹೊರಗಡೆ ಬೇರೆ ಅಲ್ಲ ಅಂತ ಅನುಭವ ಬರೋದು ಹೇಗೆ? ಹಾಂ, ಏನೋ ಒಂದು ಹೇಳಿ.
ಒಳಗೂ ಹೊರಗೂ ಒಂದೇ ಅಂತ ಭಾವ
ಹಾಂ ಹಾಂ ಅಲ್ಲ ಸರ್, ನೀವು ಪೂಜೆ ಮಾಡೋಕೆ ಏನು ಮಾಡ್ತೀರಾ?
ಅವಾಗ ಬೇರೆ
ಮಮ ಹೃತ್ಕಮಲಾತ್ ಪ್ರತಿಮಾಂ ಆವಾಹಯಾಮಿ ಸ್ವಾಗತಂ ಸ್ಥಿರೋಭವಃ. ಅವನ ಒಳಗಡೆಯಿಂದ ತಂದು ಕೂರಿಸಿ ವಿಗ್ರಹದಲ್ಲಿ ಎಲ್ಲ ಮಾಡಿ ಷೋಡಶೋಪಚಾರ ಮಾಡಿ ಮಂಗಲ ನೀರಾಜನೆಲ್ಲ ಆದಮೇಲೆ ಮಮ ಹೃತ್ಕಮಲೆ ಪ್ರಾವಾಹಯಾಮಿ ಹೃದಯೇ ಹೃದಯೇ ಕುರು ಸಂವಾಸಂ ಶ್ರಿಯಾಸ ನಾಂ ಕರ್ತ ಹರಿಕರ್ತ.
ಆವಾಗ ವಿಸರ್ಜನೆ. ಹ್ಮ್
ನಾನೇನು ಮಾಡ್ತಾ ಇಲ್ಲ, ಎಲ್ಲ ಭಗವಂತನೇ ಮಾಡ್ತಾ ಇದ್ದಾನೆ. ಕರ್ಮ ಚ ಅಖಿಲಂ, ಎಲ್ಲ ಕರ್ಮಗಳನ್ನು ನೀನೇ ಮಾಡ್ತಾ ಇದ್ದೆ ಅಂತಂದರೆ ಪೂಜೆ ಮಾಡಿದರೆ ಅರ್ಥ ಆಗುತ್ತೆ, ಪೂಜೆ ಮಾಡಿ ಅನುಭವಿಸಿದರೆ ಅರ್ಥ ಆಗುತ್ತೆ, ಮಾಡದೆ ಹೋದರೆ ಏನು ಅರ್ಥ ಆಗುತ್ತೆ?
ಎಷ್ಟೋ ಜನ ಪೂಜೆ ಮೆಕ್ಯಾನಿಕಲಾಗಿ ಮಾಡಿದರೆ ಹೊರತು ಗುಹೆಯೊಳಗಣದ ಹೊರಗಣ ಕೂಡಿಸುವ ಉಪಾಯ ಸಹಭಾವಕ್ಕೆ ಅಂತ ಬಹಳ ಕಡಿಮೆ. ಯಾವ ದೇವಸ್ಥಾನಗಳಲ್ಲಿ ಹೋದರೂ ಕೂಡ ನಿಮಗೆ ಪೂಜೆ ಅನ್ನೋ ಒಂದು ಕೆಲಸವನ್ನು ಮಾಡಿ ನಿಮಗೆ ಸಮಾಧಾನ ಮಾಡಿ ನಿಮ್ಮ ಹತ್ರ ಅಲ್ಲಿ ಏನೋ ಬರುತ್ತೆ ದುಡ್ಡು, ನಿಮಗೇನೋ ಬರುತ್ತೆ, ಆ ವ್ಯವಹಾರ ಏನೋ ಮಾಡಿ ಅಲ್ಲಿಗೆ ನಿಲ್ಲಿಸ್ಬಿಟ್ಟು ನಿಮಗೆ ಸಮಾಧಾನ ಆಯಿತು ಅಂತ ಅವ್ರು ಹೇಳ್ತಾರೆ, ನೀವು ಆಯಿತು ಅಂತ ಹೇಳ್ತೀರ, ಬರ್ತೀರ.
ಅಷ್ಟೇ.
ಅವ್ರೇನು ಹೇಳ್ತಾರೆ ಅದು ಕರೆಕ್ಟ್.
ಅವ್ರಿಗೂ ಸಮಾಧಾನ, ನಮಗೂ.
ನಿಮಗೆ ಸ್ವಂತ ಯೋಚನೆ ಮಾಡಲಿಕ್ಕೆ ಅವಕಾಶ ಕೊಡಲ್ಲ. ಆದರೆ ಅಧ್ಯಾತ್ಮದಲ್ಲಿ ನಿಮ್ಮ ಸ್ವಂತ ಇಂಟ್ರಾಸ್ಪೆಕ್ಷನ್ಗೆ ಅವಕಾಶ ಇದೆ. ಪೂಜೆ ಯಾಕೆ ಮಾಡೋದು, ಭಜನೆ ಯಾಕೆ ಮಾಡೋದು, ಅದರಲ್ಲಿ ಏನಿದೆ, ಅದು ಸರಿನಾ? ನೀವು ಮಾಡೋ ಪೂಜೆ ಮೇಲೆ ನಿಮಗೆ ಇನ್ನಷ್ಟು ನಂಬಿಕೆ, ಇನ್ನಷ್ಟು ಶ್ರದ್ಧೆ ಬೆಳೆದರೆ ನೀವು ಅಧ್ಯಾತ್ಮ ಓದ್ತಾ ಇದ್ದೀರಾ, ಅಧ್ಯಾತ್ಮ ಮಾರ್ಗದಲ್ಲಿ ಇದ್ದೀರಾ, ನಿಮ್ಗೆ ಅರ್ಥ ಆಗಿದೆ ಅಂತ ಲೆಕ್ಕ. ಪೂಜೆ ಎಲ್ಲ ಬೇಡ, ನಾನು ಬರೀ ಎಲ್ಲ ನೋಡ್ತಾ ಇದ್ದೀನಿ, ಬರೀ ಪರಬ್ರಹ್ಮನ್ನೇ ಎಲ್ಲ ನೋಡ್ತಾ ಇದ್ದೀನಿ, ಮೇಲ್ಗಡೆನೇ ಇರ್ತೀನಿ ಅಂದರೆ ಅಲ್ಲೇನೋ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಲೆಕ್ಕ. That is also imagination. Anything can be imagination,
correct.
anything can be imagination. ಆದರೆ ಈ ಇಮ್ಯಾಜಿನೇಷನಲ್ಲಿ ನಿಮಗೆ ನಿಮ್ಮ ಸ್ವರೂಪದ ಅನುಭವ ಆದರೆ that imagination is good, that is ultimate.
ದೃಢತೆ ಇರುತ್ತೆ. Correct ಇದು.
ಈ ಇಮ್ಯಾಜಿನೇಷನ್ನು ಒಳಗಡೆ ಬಂದು ನನ್ನ ಸ್ವರೂಪದ ಇಮ್ಯಾಜಿನೇಷನ್ ಆದಾಗ ನಾನು ಅಲ್ಲಿ ನಿಲ್ಲಕ್ಕೆ ಪ್ರಯತ್ನ ಮಾಡಿದಾಗ that's a good sign of spiritual development. ನಾಗಕಲ್ಲು, ಗುಡಿ, ಹನುಮಂತ, ವಡೆಮಾಲೆ, ಈ ವೀಳ್ಯದೆಲೆ ಮಾಲೆ, ಆಮೇಲೆ ಮೆರವಣಿಗೆ ಎಲ್ಲ ಇರಲಿ, ಆಚಾರಗಳೆಲ್ಲ ಇನಿತಿನಿತು ದಿಟಗಳಿವು ತುಂಬು ದಿಟದ ಅಂಶಗಳು ಗಣನೀಯವವು ಬಾಳ್ಗೆ. ಅವೆಲ್ಲ ಸತ್ಯ ಸತ್ಯ ಸತ್ಯ, ಅಷ್ಟಷ್ಟು ಸತ್ಯ. ಅಧ್ಯಾತ್ಮಕ್ಕೆ ಬಂದಾಗ ಆದಷ್ಟು ಚಿತ್ತ ಸಮಾಧಾನಕ್ಕೆ ನಮ್ಮ ದೃಷ್ಟಿ ಹೋಗಬೇಕು. ಯಾವುದೇ ಕೆಲಸ ಮಾಡಿದರೂ ಚಿತ್ತ ಸಮಾಧಾನದಲ್ಲಿ ಅದು ಮುಕ್ತಾಯ ಆಗಬೇಕು. ಪೂಜೆ ಮಾಡಿದರೂ ಚಿತ್ತ ಸಮಾಧಾನ, ಊಟ ಮಾಡಿದರೂ ಚಿತ್ತ ಸಮಾಧಾನ, ಪಾತ್ರೆ ತೊಳೆದರು
ಸಮಾಧಾನ. ಸಮಾಧಾನ.
ಎಲ್ಲವೂ ಬ್ರಹ್ಮಕರ್ಮ. ಎಸ್.